ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S aquariums. ಇವತ್ತು ನಾನು ಬಂದಿದ್ದೀನಿ ಮತ್ತೆ ವಾವ್ ಅಕ್ವಾಟಿಕ್ಸ್ ಅಲ್ಲಿ. ಯಾಕಂದ್ರೆ ದೀಪಾವಳಿ ಬರ್ತಾ ಇದೆ, ದಿವಾಲಿ ಬರ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ವೀಕ್ಷಕರಿಗೆ ಹಾಫೀಸ್ ಬೈಯಿಂದ ವಾವ್ ಅಕ್ವಾಟಿಕ್ಸ್ ಇಂದ ಆಫರ್ ಕೊಡ್ತಾ ಇದ್ದಾರೆ. ಹಲೋ ಹಾಫೀಸ್ ಬೈ, ಹೆಂಗಿದ್ದೀರಾ?
ಚೆನ್ನಾಗಿದೆ.
ನಿಮ್ಗೂ ಕೂಡ ಫೆಸ್ಟಿವಲ್ ಶುಭಕಾಮನೆ ಆಗೋದು. ಮತ್ತೆ ಇವತ್ತು ನಮ್ಮ ವೀಕ್ಷಕರಿಗೆ ಏನು ಆಫರ್ ಕೊಡ್ತಾ ಇದ್ದೀರಾ?
ನಮಸ್ಕಾರ ವೀಕ್ಷಕರೇ, ನಿಮ್ಗೆ ಎಲ್ಲಾರ್ಗೂ ದೀಪಾವಳಿಯ ಆರ್ಥಿಕ ಶುಭಾಶಯಗಳು. ನಮ್ ವಾವ್ ಅಕ್ವಾಟಿಕ್ಸ್ ಇಂದ ಈ ಸತಿ ನಾವು ತುಂಬಾನೇ ಆಫರ್ಸ್ ತಂದಿದೀವಿ. ಆ, ಈ ಸತಿ ನಿಮ್ಗೆ ಇಂಪೋರ್ಟೆಡ್ ಫಿಶಸ್ ಅಲ್ಲೂ ಆಫರ್ ಇದೆ, ಈ- ಈ ಸತಿ ದೊಡ್ಡ ದೊಡ್ಡ ಫಿಶಸ್ ಅಲ್ಲೂ ಆಫರ್ ಇದೆ, ಚಿಕ್ಕ ಚಿಕ್ಕ ಫಿಶಸ್ ಅಲ್ಲಿ ವೆರೈಟೀಸ್ ತುಂಬಾನೇ ತಂದಿದ್ದೀನಿ. ಅದು ಮಾತ್ರ ಅಲ್ಲ, ನೀವು ಜಾಸ್ತಿ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಗಿಫ್ಟ್ಸ್ ಕೂಡ ಕೊಡ್ತಾ ಇದೀವಿ ಈ ಸತಿ. Two thousand, five thousand any purchase you get a gift for sure. So ಎಲ್ಲಾರು ವಾವ್ ಅಕ್ವಾಟಿಕ್ಸ್ ಬಂದು ಭೇಟಿಯಾಗಿ ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು ನೀವು, ಮಿಸ್ ಮಾಡ್ಕೋಬೇಡಿ, ಒಳ್ಳೆ ಆಫರ್ ಈ ದೀಪಾವಳಿಗೆ.
ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈ ಸಲ ಬಹಳಷ್ಟು ಹೊಸ ವೆರೈಟಿ ಬಂದಿದೆ. ಅದರಲ್ಲಿ ನೀವು ಶ್- ಇಲ್ಲೂ ಆಸ್ಕರ್ ಕೂಡ ನೋಡ್ಬೋದು. ಆಸ್ಕರ್ ನೋಡಿ, ಇಂಪೋರ್ಟೆಡ್ ಕ್ವಾಲಿಟಿ ಆಸ್ಕರ್ಸ್ ಇದೆ, ರೆಡ್ ಚಿಲ್ಲಿ ಇದೆ, ಮ್ಯಾಂಗೋ ಇದೆ, ಯೆಲ್ಲೋ ಆಸ್ಕರ್ ಇದೆ, ಲೆಮನ್ ಆಸ್ಕರ್ ಇದೆ. ಇದೆಲ್ಲ ಏನ್ ರೇಟ್ ಆಗುತ್ತೆ ಹಾಫೀಸ್ ಬೈ ಇದು?
ಇದೆಲ್ಲ ಬಂದು ನಾನು ಒಳ್ಳೆ ಕ್ವಾಲಿಟಿದು ತ್ರೀ ಇಂಚ್ ಇಂಪೋರ್ಟೆಡ್ ಆಸ್ಕರ್ ಬರೀ ತ್ರೀ ನೈಂಟಿ ನೈನ್ ರೂಪಾಯಿ ರುಪೀಸ್ಗೆ ಜೋಡಿ ಕೊಡ್ತಾ ಇದ್ದೀನಿ Syed ಭಾಯ್.
ಹ್ಮ್ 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 ಹ್ಮ್
ಅಂದ್ರೆ ಎರಡು ಪೀಸ್ ನಿಮ್ಗೆ ತ್ರೀ ನೈಂಟಿ ನೈನ್ ರುಪೀಸ್ ಸಿಕ್ಬಿಡುತ್ತೆ. ಯೂಶುವಲ್ ಆಗಿ ಒಂದು ಪೀಸೇ ತ್ರೀ ನೈಂಟಿ ನೈನ್ ಮಾಡ್ತಾರೆ ಇಲ್ಲಿ. ಸೊ ನಾನು ನೋಡಿ ಬೆಸ್ಟ್ ಪ್ರೈಸಿಂಗ್ ಅಲ್ಲಿ ಇಕ್ಕಿದ್ದೀನಿ ತ್ರೀ ನೈಂಟಿ ನೈನ್ ಅಲ್ಲಿ pair three inches imported Oscars.
So quality ನೋಡ್ಬೋದು, ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಇದೆ. ಇನ್ನು ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ರೆಡ್ ಕಲರ್ ಇರ್ಬೋದು, ಯೆಲ್ಲೋ ಲೆಮನ್ ಇರ್ಬೋದು. ಕ್ವಾಲಿಟಿ ನೋಡಿ, ನಾರ್ ಇಂಪೋರ್ಟೆಡ್ ಕ್ವಾಲಿಟಿ, ನಾರ್ಮಲ್ ಅಲ್ಲ, ಇಂಪೋರ್ಟೆಡ್ ಕ್ವಾಲಿಟಿ ನಿಮಗೆ ನಾರ್ಮಲ್ ನಿಮ್ ಟ್ಯಾಂಕ್ ಅಲ್ಲಿ ಆಗ್ತಾ ಇದ್ರೆ ದೂರಿಂದನೇ ಮಿಂಚುತ್ತಿರುತ್ತೆ ನೋಡಿ. ನಾರ್ಮಲಿಟಿ ಹೆಂಗ್ ಮಿಂಚ್ತಾ ಇದೆ ಕಲರ್. ಇದು ನ್ಯಾಚುರಲ್ ಕಲರ್, ಇದು ಏನು ಕಲರ್ ಎನ್ಹಾನ್ಸ್ಮೆಂಟ್ ಮಾಡಿಲ್ಲ, ಯಾವ್ದು ಕಲರ್ ಹಾಕಿಲ್ಲ. ನ್ಯಾಚುರಲ್ ಕಲರ್ ನೋಡಿ ಎಷ್ಟಾಗಿದೆ. ಸೊ ಲಾಸ್ಟ್ ಟೈಮ್ ಕೂಡ ಈ ಟ್ಯಾಂಕ್ ಅಲ್ಲಿ ರೆಡ್ ಬ್ಲ್ಯಾಕ್ ಆಸ್ಕರ್ಸ್ ಇತ್ತು. ಈ ಸಲ ಸ್ವಲ್ಪ ಬೇರೆ ಎಲ್ಲ ಆಸ್ಕರ್ಸ್ ಹಾಕಿದ್ದಾರೆ. ರೆಡ್ ಅಂಡ್ ರೆಡ್ ಚಿಲ್ಲಿ ಇದೆ. ಇದೇನ್ ರೇಟ್ ಆಗುತ್ತೆ ದೊಡ್ಡ ಸೈಜ್ ಅಲ್ಲಿ?
ಇದು ಬಂದು ನನ್ ಮಿಕ್ಸ್ ಇದೆ Syed ಭಾಯ್.
ಹ್ಮ್
ವೈಟ್ ನೋಡ್ತಾ ಇದ್ದೀರಲ್ಲ ಅಲ್ಬೈನೋ, ಅವೆಲ್ಲ ಇಂಡಿಯನ್ ಕ್ವಾಲಿಟಿನೇ.
ಹಾ
ಆದ್ರೆ ನೋಡಿ ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ.
ಹ್ಮ್ ಹ್ಮ್
ಇವೆಲ್ಲ ಜಸ್ಟ್ ತ್ರೀ ನೈಂಟಿ ನೈನ್ ಪೇರ್ಗೆ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇಂಪೋರ್ಟೆಡ್ ಇದೆಯಲ್ಲ ದೊಡ್ಡ ಸೈಜು ಫೋರ್ ಪ್ಲಸ್ ಇದೆ ಇವು.
ಹ್ಮ್
ಇವು chilli red, chilli red six ninety nine rupees pair ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಸೊ ಒಳ್ಳೆ ಸೈಜ್ ಅಲ್ಲಿ ಹುಡುಕ್ತಾ ಇರೋರ್ಗು ಕೂಡ ನಮ್ಮ ಹತ್ರ ಆಪ್ಷನ್ಸ್ ಇದೆ.
ಹ್ಮ್ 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 ಜಿಯೋಫೆಗಸ್ ಇದೆ. ಜಿಯೋಫೆಗಸ್ ಅಲ್ಲಿ ಈ ಸಲ ಬಹಳಷ್ಟು ಆ, ತುಂಬಿದ್ದಾರೆ. ಐನೂರಕ್ಕಿಂತ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ನೋಡಿ. ಲಾಸ್ಟ್ ಟೈಮ್ ಇರಲಿಲ್ಲ ಈ ವಿಡಿಯೋಲ್ಲಿ, ಈಗ ಹೊಸ ವಿಡಿಯೋಲಿ ಹೊಸ ಸ್ಟಾಕ್ ಬಂದಿದೆ. ಇದೇನ್ ರೇಟ್ ಆಗ್ತಾ ಇದೆ ಹಾಫೀಸ್ ಬೈ ಗೋಲ್ಡನ್ ಪೀಕಾಕ್ ಬಾಸ್?
ಇದು ಬಂದು golden kelberi peacock bass three inch ಅಲ್ಲಿ ಎಲ್ಲ ಇಂಪೋರ್ಟೆಡ್ ಕ್ವಾಲಿಟಿನೇ ನೀವು ನೋಡ್ಬೋದು. ಆಲ್ರೆಡಿ ಅದರದ್ದು ಪ್ಯಾಟರ್ನ್ ಎಲ್ಲ ಎದ್ಬಿಟ್ಟೈತೆ. ತ್ರೀ ಇಂಚಸ್ ಅಲ್ಲೇ ಆ ಪ್ಯಾಟರ್ನ್ ಎದ್ದು ಬರೋದು ತುಂಬಾ ಕಷ್ಟ. You can look at the quality, no compromise.
hmm
ನಾನ್ ತರ್ಸೋದು ಒಂದು ಎರಡು ಮೀನಲ್ಲ, ಸೊ ಬಲ್ಕಲ್ಲಿ ತರ್ಸೋದ್ರಿಂದ ನಾನು ಒಳ್ಳೆ ಪ್ರೈಸ್ ಕೊಡ್ ಕೊಡ್ಬಲ್ಲೆ. ಸೊ ಈ ಸತಿ ನಾವು ಆಫರ್ ಅಲ್ಲಿ ತ್ರೀ ಇಂಚಸ್ದು just three ninety nine rupees piece ಅಲ್ಲಿ ಇಟ್ಟಿದ್ದೀವಿ.
ಹ್ಮ್ ಹ್ಮ್
ಪೀಕಾಕ್ ಬ್ಯಾಸು ಈ ಪ್ರೈಸಿಂಗ್ ಅಲ್ಲಿ ಈ ಕ್ವಾಲಿಟಿದು ನಿಮ್ಗೆ ಎಲ್ಲೂ ಸಿಗಲ್ಲ. ನನ್ನ ಹತ್ರ ಕ್ವಾರಂಟೈನ್ಡ್ ಫಿಶಸ್ ಅವೈಲಬಲ್ ಇದೆ, ಮಿಸ್ ಮಾಡ್ಕೋಬೇಡಿ ಈ ಆಪರ್ಚುನಿಟಿ. ಇದೇ ಟ್ಯಾಂಕ್ ಅಲ್ಲಿ ನೀವು ಸ್ಟಿಂಗ್ರೇಸ್ ನೋಡ್ಬೋದು.
ಹ್ಮ್ ಹ್ಮ್
ಸ್ಟಿಂಗ್ರೇಸ್ ಎಲ್ಲ ಯೂಶಲಿ ಇವಾಗ ಮಾರ್ಕೆಟ್ ಅಲ್ಲಿ eight thousand eight thousand five hundred ಮಾಡ್ತಾವ್ರೆ. So ನನ್ನ ಹತ್ರ ಈ ಸತಿ ನೀವು ಆಫರ್ ಅಲ್ಲಿ ಸಿಗುತ್ತೆ. Motro stingray six to seven inch ಬಂದು ನಾವು six thousand five hundred rupees ಕೊಡ್ತಾ ಇದೀವಿ ಪೀಸು.
ಲಾಸ್ಟ್ ಟೈಮ್ ಎಂಟೂವರೆ ಇತ್ತಲ್ಲ ಅದು?
ಹೌದೌದು, two thousand straight discount, miss ಮಾಡ್ಕೋಬೇಡಿ ಆಪರ್ಚುನಿಟಿ.
ಹ್ಮ್
ಇದು ಮಾತ್ರ ಅಲ್ಲ, ನೀವು ಬ್ಲ್ಯಾಕ್ ಡೈಮಂಡ್ ಸ್ಟಿಂಗ್ರೇ ಹುಡುಕ್ತಾ ಇದ್ರೆ ನಿಮ್ ಕಲೆಕ್ಷನ್ಗೆ ಆಡ್ ಮಾಡೋದಕ್ಕೆ ಯೂಶಲಿ ಇದೆಲ್ಲ ಟ್ವೆಂಟಿ ಫೈವ್ ತೌಸಂಡ್ಗೆ ಸೇಲ್ ಆಗೋದು. ನಾವು ಈ ಸತಿ ನಿಮ್ಗೆ ಆಫರ್ ಪ್ರೈಸ್ ಅಲ್ಲಿ ತಂದಿದ್ದೀವಿ, ಬರೀ ಟ್ವೆಂಟಿ ಟೂ ತೌಸಂಡ್ಗೆ ನಿಮ್ಗೆ ಬ್ಲ್ಯಾಕ್ ಡೈಮಂಡ್ ಸ್ಟಿಂಗ್ರೇ ಸಿಕ್ಬಿಡುತ್ತೆ. ಒಳ್ಳೆ ಸೈಜು ಕೂಡ ಸಿಕ್ಸ್ ಟು ಸೆವೆನ್ ಇಂಚ್ದು. ಮಿಸ್ ಮಾಡ್ಕೋಬೇಡಿ ಈ ಆಪರ್ಚುನಿಟಿ. ಇದೇ ಟ್ಯಾಂಕ್ ಅಲ್ಲಿ ನಿಮ್ಗೆ ಸಿಕ್ಸ್ ಟು ಸೆವೆನ್ ಇಂಚ್ದು ಅರೋಮೋನಾಸ್ ನೋಡ್ಬೋದು. ಅದೆಲ್ಲ ಈ ಒಂದು six to seven inch thousand two ninety nine rupees piece.
ಹ್ಮ್ Hmm hmm
Six to seven inch. Five inch ಬೇಕಾ ನಿಮಗೆ nine ninety nine rupees piece, ಅದು ಅವೈಲಬಲ್ ಇದೆ. ಸೊ ಮಿಸ್ ಮಾಡ್ಕೋಬೇಡಿ, ಇದೆಲ್ಲ ನನ್ನ ಹತ್ರ ರೆಡಿ ಸ್ಟಾಕ್, ವೆಲ್ ಕ್ವಾರಂಟೈನ್ಡ್.
ಸೊ ಮತ್ತೆ ಈ ಟ್ಯಾಂಕ್ ಅಲ್ಲಿ ಲಾಸ್ಟ್ ಟೈಮ್ ಆಗಿ ಸೆವೆರಮ್ಸ್ ಇರಲಿಲ್ಲ ರೆಡ್ ಕಲರ್. ಈ ಸಲ ನೋಡಿ ಸೆವೆರಮ್ಸ್ ಆಡ್ ಮಾಡಿದ್ದಾರೆ. ಒರಿಜಿನಲ್ ಕ್ವಾಲಿಟಿ ಅಂತ ಹೇಳ್ಬೋದು, ಯಾಕಂದ್ರೆ ರೆಡ್ಡಿಶ್ ಕಲರ್ ನೋಡಿ, ಈ ತರ ನಾರ್ಮಲ್ ವೈಟ್ ಲೈಟ್ ಅಲ್ಲೇ ಕಲರ್ ನೋಡಿ ಹೆಂಗ್ ತೋರಿಸ್ತಾ ಇದೆ. ಹಾ
ಹೌದು Syed ಭಾಯ್, ನೀವ್ ಹೇಳಿದ್ದು ಎಷ್ಟು ನಿಜ ಅಂದ್ರೆ ಇದು ಬಂದು triple A grade red chilli severums ಅಂತೀವಿ, ಎಲ್ಲ ಇಂಪೋರ್ಟೆಡ್.
ಹ್ಮ್ ಹ್ಮ್
ಕಲರ್ ನೋಡ್ಬೋದು ನೀವು, ನಾವೇನು ಎಕ್ಸ್ಟ್ರಾ ಎಫೆಕ್ಟ್ ಲೈಟ್ ಏನೂ ಕೊಟ್ಟಿಲ್ಲ, ಇದೆಲ್ಲ ವೈಟ್ ಲೈಟ್ ಅಲ್ಲಿ ನೋಡ್ತಾ ಇರೋದು ನೀವು. ಇದು ಈ ತರದ್ದು quality five to six inches usually ಎರಡ್ ಸಾವಿರ ರೂಪಾಯಿಗೆಲ್ಲ ಮಾಡ್ತಾರೆ. ನಮ್ಮ ಹತ್ರ ಬರೀ ತೌಸಂಡ್ ಟೂ ಫಿಫ್ಟಿ ಪೀಸ್ ಅಲ್ಲಿ ಸಿಗುತ್ತೆ.
ಹ್ಮ್
ಸೊ ಮಿಸ್ ಮಾಡ್ಕೋಬೇಡಿ, ಟೂ ಫೈವ್ಗೆ ಈ ಕ್ವಾಲಿಟಿ ಸೆವರಮ್ಸು ಈ ಮಟ್ಟಕ್ಕೆ ಚೆನ್ನಾಗಿರೋ ಕ್ವಾಲಿಟಿ ನಿಮಗೆ ಸಿಗುತ್ತೆ.
ಹ್ಮ್ ಹ್ಮ್
ಇದರಲ್ಲೇ ನಿಮ್ಗೆ ರೆಡ್ ಟೈಲ್ ಜೈಂಟ್ ಗೊರಾಮಿ ನೋಡ್ಬೋದು, ಸಿಕ್ಸ್ ಇಂಚ್ ಈಸಿಲಿ.
ಹ್ಮ್
ಸೊ ಇದೆಲ್ಲ ಯೂಶುವಲಿ ತುಂಬಾನೇ ರೇಟಿಗೆ ಮಾರ್ತಾರೆ. ನಮ್ಮ ಹತ್ರ ನೋಡಿ ಇವೆಲ್ಲ ಇಂಪೋರ್ಟೆಡ್ ಸ್ಟಾಕ್ಸ್ ಅಲ್ಲೇ ಬರುತ್ತೆ. ನಿಮಗೆ ಬರೀ ತೌಸಂಡ್ ಟೂ ನೈಂಟಿ ನೈನ್ ಸಿಕ್ಬಿಡುತ್ತೆ.
ಹ್ಮ್
Beautiful quality red tail giant gourami. ಇದರಲ್ಲೇ ಆಲ್ಟಿಫ್ರಾನ್ಸ್ ನೋಡ್ಬೋದು ನೀವು. ಜಿಯೋಫೇಗಸ್ ಅಲ್ಲಿ ವೆರೈಟೀಸ್ ನೋಡ್ತಾ ಇದ್ರೆ ಆಲ್ಟಿಫ್ರಾನ್ಸ್ ಬಂದು ಈ ಸೈಜು ಫೋರ್ ಟು ಇದು easily five to six inches ಇರುತ್ತೆ.
ಹ್ಮ್
ಈ ಸೈಜು ಬಂದು ನಿಮಗೆ ಸೆವೆನ್ ನೈಂಟಿ ನೈನ್ ರುಪೀಸ್ ಪೀಸಲ್ಲಿ ಕೊಡ್ತಾ ಇದ್ದೀನಿ. Best price in Bangalore. ಒಳ್ಳೆ ಸೈಜಲ್ಲಿ ಲೋಚಸ್ ಹುಡುಕ್ತಾ ಇದ್ದೀರಾ, ನನ್ನ ಹತ್ರ ನೋಡಿ ಏಷ್ಯಾಟಿಕ್ ಲೋಚಸ್.
ಹ್ಮ್
ಇವೆಲ್ಲ five to six inches sorry six to seven inches ಇರುತ್ತೆ. ಇದೆಲ್ಲ ಬಂದು ನಾವು thousand two ninety nine rupees ಪೀಸಲ್ಲಿ ಕೊಡ್ತಾ ಇದ್ದೀನಿ. ಇದರಲ್ಲಿ ನೀವು ದೊಡ್ಡ ಸೈಜ್ ಫ್ರಂಟೋಸ ಹುಡುಕ್ತಾ ಇದ್ದೀರಾ, ಸೆವೆನ್ ಇಂಚಸ್ ಒಬ್ನೇ ಒಬ್ಬ ಇದ್ದಾನೆ ನೋಡಿ, ಅವನ್ ಬಂದು ನಿಮ್ಗೆ ತ್ರೀ ತೌಸಂಡ್ ನೈನ್ ನೈಂಟಿ ನೈನ್ಗೆ ಇಕ್ಕಿದ್ದೀನಿ.
ನಿಮ್ಗೆ ಕ್ಲೌನ್ ನೈಫ್ಸ್ ಬೇಕಾ? ಸಿಕ್ಸ್ ಟು ಸೆವೆನ್ ಇಂಚ್ ಎಲ್ಲ ಬಂದು three ninety nine rupees piece ಅಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್
ಸೊ ಇದರಲ್ಲೇ ನಿಮ್ಗೆ ಕ್ಲೌನ್ ಲೋಚ್ ದೊಡ್ಡದು ಕೂಡ ಇದೆ, five inch five inch clown ಲೋಚ್ಗಳು ಹುಡುಕ್ತಾ ಇದ್ರೆ ಅದು ನನ್ನ ಹತ್ರ ರೆಡಿಲಿ ಅವೈಲಬಲ್ ಇದೆ.
ಹ್ಮ್
ಈ ಸೈಜ್ಗೆ ನಾವು just thousand four ninety nine ಕೊಡ್ತಾ ಇದೀವಿ ಪೀಸು. ಸೊ ಎಲ್ಲ ಸೈಜ್ ಮೇಲೆ ಹೋಗುತ್ತೆ ಮಾನ್ಸ್ಟರ್ ಫಿಶ್ ಬೆಲೆಗಳು. ಸೊ ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲ ರೆಡಿ ಸ್ಟಾಕು. ಇದರಲ್ಲೇ ಅರೋನಾಸ್ ನೋಡ್ಬೋದು ನೀವು.
ಹ್ಮ್ ಹ್ಮ್
ಅರೋನಾಸ್ ಹುಡುಕ್ತಾ ಇದ್ದೀರಾ ದೊಡ್ಡ ಸೈಜ್ ಅಲ್ಲಿ ಲೆವೆನ್ ಟ್ವೆಲ್ ಇಂಚಸ್ ಇದು. ಇದು ಬಂದು ನಿಮಗೆ ನಾವು ಬೆಸ್ಟ್ ಪ್ರೈಸಿಂಗ್ ಅಲ್ಲೇ ಇಟ್ಟಿದೀವಿ. ಇದು ಬಂದು two thousand one ninety nine ಸಿಕ್ಬಿಡುತ್ತೆ ಪೀಸು ಈ ಸೈಜು.
ಹ್ಮ್ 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 ಹ್ಮ್
ಸೊ ನಮ್ಮ ಹತ್ರ ತೌಸಂಡ್ ರುಪೀಸ್ ಇಂದ ಹಿಡ್ದು ಎಲ್ಲಾ ಸೈಜ್ ಅರೋನಾಸ್ ಕೂಡ ಸಿಗುತ್ತೆ.
ಈಗ ಪ್ಯಾರೆಟ್ ಫಿಶಸ್ ಕೂಡ ಆಫರ್ ಇದೆ. ಪ್ಯಾರೆಟ್ ಫಿಶ್ ಏನು ಆಫರ್ ಇದೆ ಇವಾಗ?
ಅದೇ two ninety nine red parrot ಸಿಗ್ತಾ ಇದೆ Syed ಬೈ.
ಹ್ಮ್
ಆಮೇಲೆ ಯೆಲ್ಲೋ ಬಂದು ತ್ರೀ ಫಾರ್ಟಿ ನೈನ್ ಪೀಸ್ ಬರ್ತಾ ಇದೆ. ಒಳ್ಳೆ ರೇಟಿಗೆ ನಿಮ್ಗೆ ಕೊಡ್ತಾ ಇರೋದು, ಒಳ್ಳೆ ಸೈಜ್ ಪ್ಯಾರೆಟ್ಸ್. ರೆಡ್ ಇದೆ, ಯೆಲ್ಲೋ ಇದೆ. Red two ninety nine, yellow three forty nine. Devils ಹುಡುಕ್ತಾ ಇದ್ದೀರಾ ಫೋರ್ ಇಂಚ್ ಪ್ಲಸ್, ಅದು ನನ್ನ ಹತ್ರ ಇದೆ. ತ್ರೀ ನೈಂಟಿ ನೈನ್ ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ. ಇದೆಲ್ಲ ಒಳ್ಳೆ ಪ್ರೈಸಿಂಗು, ಮಿಸ್ ಮಾಡ್ಕೋಬೇಡಿ.
ಈ ಟ್ಯಾಂಕಲ್ಲಿ ಬಹಳಷ್ಟು ಡಿಫ್ರೆಂಟ್ ಸ್ಪೀಷಸ್ ಇದೆ ನೋಡಿ. ಸಿಲ್ವರ್ ಡಾಲರ್ ಇದೆ, ಮತ್ತೆ ಸಿ ಏಂಜಲ್ ಇದೆ, ಆಸ್ಕರ್ಸ್ ಇದೆ, ವೇಲ್ಟೆಲ್ ಆಸ್ಕರ್ಸ್. ಇದೇನು ರೇಟ್ ಆಗತ್ತೆ?
ಇದರಲ್ಲಿ ಸಿ ಏಂಜಲ್ಸ್ ಬಂದು ಟೂ ನೈಂಟಿ ನೈನ್ ಪೇರಲ್ಲಿ ಇದೆ Syed ಬೈ.
ಹ್ಮ್
ಅದು ಡಾಲರ್ಸ್ ನೋಡ್ಬೋದು ಒಳ್ಳೆ ಸೈಜ್ ಅಲ್ಲಿ.
ಹ್ಮ್
ಇವೆಲ್ಲ ಬಂದು just two ninety nine rupees piece ಅಲ್ಲಿ ಇಟ್ಟಿದ್ದೀನಿ. So don't miss this opportunity. ಇದರಲ್ಲೇ ನಿಮ್ಗೆ ವೇಲ್ ಟೇಲ್ ಆಸ್ಕರ್ಸ್ ಕೂಡ ನೋಡ್ಬೋದು ನೀವು. ಸೆವೆನ್ ಹಂಡ್ರೆಡ್ ಪೇರಲ್ಲಿ ಇದೆ. ಸೆವೆನಿ ಸಾರಿ ಸ್ಯಾಲ್ವಿನೀಸ್ ಇದೆ, ಚಿಕ್ಲೆಟ್, ಡಾಲ್ಫಿನ್ ಚಿಕ್ಲೆಟ್ ಇದೆ, ಜಾಗ್ವಾರ್ ಚಿಕ್ಲೆಟ್ ಒಂದೋ ಎರಡೋ ಇರ್ಬೋದು. ಸೊ ಇವೆಲ್ಲ ನಮ್ಮ ಹತ್ರ ರೆಡಿಲಿ ಅವೈಲಬಲ್ ಇದೆ. ಸೊ ಸ್ಯಾಲ್ವಿನಿ ಚಿಕ್ಲೆಟ್ ಬಂದ್ಬಿಟ್ಟು ನಿಮಗೆ two ninety nine rupees sorry two fifty rupees ಪೇರಲ್ಲಿ ಇದೆ. ಸೊ ಡಾಲ್ಫಿನ್ ಚಿಕ್ಲೆಟ್ ಬಂದು ಫೋರ್ ನೈಂಟಿ ನೈನ್ ರುಪೀಸ್ ಪೇರಲ್ಲಿ ಇದೆ. ಸೊ ಮಿಸ್ ಮಾಡ್ಕೋಬೇಡಿ, ಇವೆಲ್ಲ ready stock, well quarantine.
Giant gourami
Giant gourami ಬಂದ್ಬಿಟ್ಟು ನಾವು ಇದು ಒಳ್ಳೆ ಸೈಜು, ಸೈಜ್ ತೋರ್ಸಕ್ಕೆ ಅಂತಾನೆ ಬರ್ತೀನಿ ನೋಡಿ ನಿಮ್ಗೆ.
ಹ್ಮ್ ಹ್ಮ್
ಈ size easily four five inches plus ಇರ್ತವೆ ಇವೆಲ್ಲ. ಇದೆಲ್ಲ red eye giant gourami just three ninety nine rupees piece ಅಲ್ಲಿ ಕೊಡ್ತಾ ಇದ್ದೀನಿ. ಈ ಸೈಜಿಗೆ ಈ ಪ್ರೈಸಿಂಗ್ ಬಂದು ತುಂಬಾನೇ ಒಳ್ಳೆ ಪ್ರೈಸಿಂಗು.
ಸೊ ಈ ಸಲ ಬಹಳಷ್ಟು ಜಾಸ್ತಿ ರೆಡ್ ಟೇಲ್ ಕ್ಯಾಟ್ ಫಿಶ್ ಇದೆ. ಹತ್ತು ಇಂಚಸ್ ಹನ್ನೆರಡು ಇಂಚಸ್ ಹೇಳ್ಬೋದು. ರೆಡ್ ಟೇಲ್ ಕ್ಯಾಟ್ ಫಿಶ್ ಇದೆ. ಲಾಸ್ಟ್ ಟೈಮ್ ಬಹಳಷ್ಟು ಫಿಫ್ಟಿ ಪ್ಲಸ್ ಇದ್ದಿತ್ತು ಅಲಿಗೇಟರ್, ಇವಾಗ ಒಂದು ಕೆಲವೊಮ್ಮೆ ಮಿಕ್ಕಿದೆ. ಇದೇನು ರೇಟ್ ಆಗತ್ತೆ red tail cat fishes?
Red tail cat ಅಲ್ಲಿ ಎರಡು ಸೈಜ್ ಇದೆ, ten inches thousand eight seven ninety nine ಅಲ್ಲಿ ಇದೆ. ಆಮೇಲೆ two thousand one ninety nine ಅಲ್ಲಿ ಬಂದು ಟ್ವೆಲ್ ಇಂಚಸ್ ಇದೆ. ಇವೆಲ್ಲ ವೆಲ್ ಕ್ವಾರಂಟೈನ್ ಫಿಶಸ್. ನಿಮ್ಗೆ ಇಲ್ಲಿ ಅಲಿಗೇಟರ್ ಗಾರ್ಸ್ ನೋಡ್ಬೋದು. ಇವೆಲ್ಲ ಬಂದು thousand four ninety nine piece. ಎಲ್ಲ ಬಂದು ದೊಡ್ಡ ದೊಡ್ಡ ಸೈಜ್ ಐತೆ ಬೈ. ಇದೆಲ್ಲ ಈಸಿಲಿ ಒನ್ ಫೀಟ್ ಪ್ಲಸ್ ಇದೆ. ಸೊ ಯಾರೇ ಹುಡುಕ್ತಾ ಇದ್ರೆ ನೀವು ಈ ಸೈಜ್ ಅಲ್ಲಿ ಈ ಪ್ರೈಸಿಂಗ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಎಲ್ಲೂ ಸಿಗಲ್ಲ ನಿಮ್ಗೆ. Don't miss this opportunity.
ಸೊ ಒಳ್ಳೆ ಅವಕಾಶ ನೋಡಿ. ನಾನು ಕೂಡ ಇವ್ರ ಹತ್ರನೇ ತಗೊಳ್ಳೋದು. ನಾನು ರೀಸೆಂಟ್ ಆಗಿ ನನ್ನ ಟ್ಯಾಂಕ್ ಅಲ್ಲಿ ಫಿಶ್ ರೂಮ್ ಅಲ್ಲಿ ರೆಟಲ್ ಕ್ಯಾಟ್ ಫಿಶ್ ಹಾಕಿದ್ದೆ, ಮತ್ತೆ ಸಿಲೋಡರ್ ಹಾಕಿದ್ದೆ, ಮತ್ತೆ ಅದು ಪಿಕಾಕ್ ಬಾಸ್ ಎಲ್ಲ ತಗೊಂಡಿದ್ದು ಇವ್ರ ಹತ್ರ ತಗೊಂಡಿದ್ದು, ಫ್ಲವನ್ ಎಲ್ಲ ಇವ್ರ ಹತ್ರ ತಗೊಂಡಿದ್ದು. ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ಅದಕ್ಕೋಸ್ಕರ ನಾನು ಇಲ್ಲೇ ತಗೊಳಕ್ ಇಷ್ಟಪಡ್ತೀನಿ. ಸೊ ನೀವು ಕೂಡ ತಗೊಂಡು ಹೋಗ್ಬೋದು, ಟ್ರಸ್ಟ್ ಮಾಡಿ. ಕ್ವಾಲಿಟಿನೂ ಸಿಗತ್ತೆ ಮತ್ತೆ ಒಳ್ಳೆ ಪ್ರೈಸ್ ಸಿಗತ್ತೆ. ಬೇಕಾದ್ರೆ ಪ್ರೈಸ್ ಮೊದಲು ನಾನು ಹೇಳ್ದೆ, ಕ್ರಾಸ್ ಚೆಕ್ ಮಾಡಿ ಬೇರೆ ಮಾರ್ಕೆಟ್ ನೋಡ್ಕೊಂಡು ಆಮೇಲೆ ತಗೊಬೋದು. ಯಾಕಂದ್ರೆ ಇಲ್ಲಿನ ಪ್ರೈಸು ಬಹಳಷ್ಟು ರೀಸನಬಲ್ ಪ್ರೈಸ್ ನಿಮಗೆ ಸಿಗತ್ತೆ, ಒಳ್ಳೆ ಪ್ರೈಸ್ ಅಂತ ಹೇಳ್ತೀನಿ. ಫಿಶಸ್ ಕೂಡ ಇಷ್ಟು ಜಾಸ್ತಿ ಒಂದೇ ಶಾಪಲ್ಲಿ ನೋಡೋಕೆ ಸಿಗೋದಿಲ್ಲ, ಮತ್ತೆ ಪ್ರೈಸು ಕೂಡ ಇಷ್ಟು ಕಮ್ಮಿಗೆ ನಿಮಗೆ ಬೇರೆ ಕಡೆ ನೋಡೋಕೆ ಸಿಗೋದಿಲ್ಲ. ಈ ಸಲ ಈ ಟ್ಯಾಂಕ್ ಅಲ್ಲಿ ಲಾಸ್ಟ್ ಟೈಮ್ ನಾವು ನೋಡಿದ್ವಲ್ಲ, ಅವಾಗ ಆಲ್ಬಿನೋ ಅರೋನ ಇರಲಿಲ್ಲ. ಈಗ ಆಲ್ಬಿನೋ ತುಂಬಿದ್ದಾರೆ, ಹತ್ತು ಪ್ಲಸ್ ತುಂಬಿ ಆಲ್ಬಿನೋ ಅರೋನ ಇದೆ ದೊಡ್ಡ ಸೈಜ್ ಅಲ್ಲಿ. ಆಲ್ಬಿನೋ ಅರೋನ ಏನ್ ಟ್ಯಾಂಕ್ ಆದ್ರೆ ಹಫೀಸ್ ಬೈದು?
ಅದು ಇದು ಬಂದು easily sixteen seventeen inches albino arowana Syed Bhai.
ಹ್ಮ್ ಹ್ಮ್
ಇದೆಲ್ಲ ಯೂಶುವಲಿ ತರ್ಟೀನ್ ತೌಸಂಡ್ ಮೇಲೆ ಇದೆ ಮಾರ್ಕೆಟ್ ಅಲ್ಲಿ.
ಹ್ಮ್ ಹ್ಮ್
ನಾವು ಬಂದು ಆಫರ್ ಪ್ರೈಸ್ ಅಲ್ಲಿ ಇಟ್ಟಿದೀವಿ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ರೆಡ್ I albino ಅರೋನಾಸು.
ಹ್ಮ್ ಹ್ಮ್ ಹ್ಮ್
fully ನೋಡಿ ಪ್ಯಾಟರ್ನ್ ಆಲ್ರೆಡಿ ರೆಡ್ ಪಾಪ್ ಆಗಿರೋ ಅರೋನಾಸ್ ಇವು.
ಹ್ಮ್
ಸೊ ಯಾರೇ ಹುಡುಕ್ತಾ ಇದ್ರೆ ಒಳ್ಳೆ ಕ್ವಾಲಿಟಿದು ನಮ್ಮ ಹತ್ರ ಅವೈಲಬಲ್ ಇದೆ. ಇದೇ ಟ್ಯಾಂಕ್ ಅಲ್ಲಿ ನಿಮ್ಗೆ ಬೇರೆ ಮೀನುಗಳು ಕೂಡ ಇದೆ.
ಹ್ಮ್
ಇದೆಲ್ಲ ಬಂದು import line green terrors. Already ನೋಡಿ ಹೆಡ್ ಪಾಪ್ ಆಗಿದೆ.
ಹ್ಮ್
ಇವೆಲ್ಲ ಬಂದು ನಿಮಗೆ seven ninety nine rupees piece ಅಲ್ಲಿ ಕೊಡ್ತಾ ಇದ್ದೀನಿ. Five to six inches import line. So ಈ ಪ್ರೈಸಿಂಗ್ಗೆ ಇಂಪೋರ್ಟ್ ಲೈನ್ ಸಿಗೋದ್ ಕಷ್ಟ.
ಹ್ಮ್
ಟಾರ್ಪಾನ್ಸ್ ಚಿಕ್ಕವು ನೋಡಿರ್ತೀರಾ, ಇದು ನೋಡಿ ಒಳ್ಳೆ size seven to eight inches ಇದೆ.
ಹ್ಮ್
Thousand one ninety nine rupees piece ಅಲ್ಲಿ ಇಟ್ಟಿದೀವಿ. ಸೊ ಅದು ಇದೆ. ಏಷ್ಯನ್ ಅರೋನಾಸ್ ಹುಡುಕ್ತಾ ಇದ್ದೀರಾ ನೋಡಿ ಇಲ್ಲಿ ಒಳ quality blue base premium grade.
ಹ್ಮ್ ಹ್ಮ್
So ಇಂಥವೆಲ್ಲ ಹುಡುಕ್ತಾ ಇದ್ರೆ ನಮ್ಮ ಹತ್ರ fifteen sixteen inches fully tanned readily available ಇದೆ.
ಹ್ಮ್
ಸೊ ಇದು ಬಂದು ಜಸ್ಟ್ ತರ್ಟಿ ಫೈವ್ ತೌಸಂಡ್ ಇಟ್ಟಿದೀವಿ. Usually forty five thousand and above ಇರುತ್ತೆ ಮಾರ್ಕೆಟ್ ಅಲ್ಲಿ.
ಹ್ಮ್
ಸೊ ಇದರಲ್ಲಿ ಬ್ಯೂಟಿಫುಲ್ ಮಲೇಷಿಯನ್ ಗೋಲ್ಡ್ ಕೂಡ ಇದೆ. ಸೊ ಮಲೇಷಿಯನ್ ಗೋಲ್ಡ್ ಬಂದ್ಬಿಟ್ಟು just twenty five thousand rupees piece ಅಲ್ಲಿ ಇಟ್ಟಿದೀವಿ.
ಹ್ಮ್ ಒಳ್ಳೆ ಆಫರ್ ಸಿಗ್ತದೆ ನಿಮ್ಗೆ ಈ ದೀಪಾವಳಿಗೆ. ಈ ದಿವಾಲಿಗೆ ನಿಮ್ಮ ಮನೆ ಮಿಂಚ್ಬೇಕಂದ್ರೆ ಈ ತರ ಮಿಂಚೋ ಮೀನು ಇಡ್ಕೊಂಬ ಇಡ್ಬೋದು. ಯಾಕಂದ್ರೆ ಇದು ಬಹಳಷ್ಟು ವಾಸ್ತವ ಬಿಲೀವ್ ಮಾಡ್ತಾರೆ, ಇದಿದ್ರೆ ಮನೆಯಲ್ಲಿ ಪ್ರಾಸ್ಪರಿಟಿ ಬರುತ್ತೆ ಮತ್ತೆ ಏನು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಈ ದೀಪಾವಳಿ ಈ ದಿವಾಲಿಗೆ ಈ ಮೀನನ್ನು ತಗೊಂಬಂದು ನೀವು ದೀಪ ಹಚ್ಬೋದು. ಸೊ ಒಳ್ಳೆ ಕ್ವಾಲಿಟಿ ನಿಮಗೆ ಸಿಗ್ತಾ ಇದೆ, ಪ್ರೈಸ್ ಕೂಡ ನೋ ಡೌಟ್ ಒಳ್ಳೆ ಒಳ್ಳೆ ಪ್ರೈಸ್ ಸಿಗ್ತಾ ಇದೆ ಇಲ್ಲಿ. ಸೊ ಈ ಸಲ ಇನ್ನೊಂದು ಸ್ಟಾಕ್ ಬಂದಿದೆ ನೋಡಿ. ಫಸ್ಟ್ ಟೈಮ್ ನಾವು ಇಷ್ಟು ಲಾಟ್ ಅಲ್ಲಿ ಗೋಲ್ಡನ್ ಬೇಸ್ ಫ್ಲವರ್ ನೋಡ್ತಾ ಇರೋದು. ಇದು ಮೇಲೇನಾ ಫಿಮೇಲಾ ಇದು?
ಎಲ್ಲ ಮೇಲು ನಿಮ್ಗೆ ನೋಡ್ಬೋದು. ಇದರಲ್ಲಿ ಆಲ್ರೆಡಿ ಹೆಡ್ ಪಾಪ್ಸ್ ಎಲ್ಲದಕ್ಕೂ ಹೆಡ್ ಪಾಪ್ ಇದೆ.
ಹ್ಮ್
ಆಮೇಲೆ ಕಮ್ಯುನಿಟಿ ಟ್ರೆಂಡ್ ಅಂತಾನು ಕರಿಬೋದು, ಎಲ್ಲ ಜೊತೆಲವೆ.
ಹ್ಮ್
ಇವೆಲ್ಲ ಬಂದು ನಾನು ನಿಮ್ಗೆ ಬೆಸ್ಟ್ ಪ್ರೈಸ್ ಇನ್ ಬ್ಯಾಂಗ್ಳೂರ್ ಕೊಡ್ತಾ ಇರೋದು.
ಹ್ಮ್
Five to six inches easily ಇರುತ್ತೆ. ಇದೆಲ್ಲ just nine ninety nine rupees piece ಅಲ್ಲಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ದಿವಾಲಿಗೆ ಈ ತರ ಆಫರ್ ಯಾರು ಕೊಡಲ್ಲ ನಿಮ್ಗೆ. ಈ size usually two thousand five hundred three thousand ಮಾಡ್ತಾರೆ ಬೇರೆಯವರು. ನಾನ್ ನೋಡಿ ಜಸ್ಟ್ ನೈನ್ ನೈಂಟಿ ನೈನ್ ರುಪೀಸ್ಗೆ ಗೋಲ್ಡನ್ ಬೇಸೇ ತಂದಿದ್ದೀನಿ ನಿಮ್ಗೆ.
ಸೊ ಫಿಮೇಲ್ ಕಾಸ್ಟ್ ಅಲ್ಲಿ ನಿಮಗೆ ಮೇಲ್ ಸಿಗ್ತಾ ಇದೆ. ಇನ್ನೇನು ಬೇಕು ಸರ್? ಫಿಮೇಲ್ ನಾರ್ಮಲ್ ಆಗಿ ನೀವು ತಗೊಂಡೋದ್ರೆ ಫಿಮೇಲ್ ಬ್ರೀಡ್ ಮಾಡ್ಸಕ್ಕೆ ಅಥವಾ ಗೋಲ್ಡನ್ ಬೇಸ್ ಅಲ್ಲಿ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಸೇಲ್ ಮಾಡ್ತಾರೆ. ಇವರು ಮೇಲೆ ಕೊಡ್ತಾ ಇದಾರೆ. ಹೆಡ್ ಪಾಪ್ ಆಗಿರೋದು ಗೋಲ್ಡನ್ ಬೇಸ್ ಮೇಲ್ ಕೊಡ್ತಾ ಇದಾರೆ. ಅದು ಅಡಲ್ಟ್ಸ್, ಸೆಮಿ ಅಡಲ್ಟ್ ಅಂತ ಹೇಳ್ಬೋದು. ಸೊ ಒಳ್ಳೆ ಅವಕಾಶ, ಒಳ್ಳೆ ಒಳ್ಳೆ ಸ್ಟಾಕ್ ಬಂದಿದೆ ಈ ಸಲ ದಿವಾಲಿಗೆ ಇಪ್ಪ ಎರಡ್ ಸಾವಿರದ ಇಪ್ಪತ್ತ ಐದಕ್ಕೆ. ಸೊ ಈ ಅವಕಾಶ ಈ ಅವಕಾಶ ಬಿಡಬೇಡಿ. ಒಳ್ಳೆ ಒಳ್ಳೆ ಪ್ರೈಸ್ ಸಿಗ್ತಾ ಇದೆ, ಒಳ್ಳೆ ಕ್ವಾಲಿಟಿ ಸಿಗ್ತಾ ಇದೆ. ಸೊ ಬನ್ನಿ, ವಿಸಿಟ್ ಮಾಡಿ ವಾವ್ ಅಕ್ವಾಟಿಕ್ಸ್. ಇದು ಮ್ಯಾಕಡಿ ರೋಡಲ್ಲಿ ಇರೋದು, ಬ್ಯಾಂಗ್ಳೂರಲ್ಲಿ. ಆಲ್ ಓವರ್ ಇಂಡಿಯಾ ಡೆಲಿವರಿ ಮಾಡ್ತಾರೆ, ಆಲ್ ಓವರ್ ಕರ್ನಾಟಕ ಡೆಲಿವರಿ ಮಾಡ್ತಾರೆ. ಬೇಕಾದ್ರೆ Contact ಮಾಡಿ ತರಿಸ್ಕೊಬೋದು, ಇಲ್ಲಾಂದ್ರೆ ವಿಸಿಟ್ ಮಾಡಿ ತರ್ಸ್ ತಗೊಂಡೋಗ್ಬೋದು. ಸೇಮ್ ಆಫರ್ ನಿಮಗೆ ಸಿಗುತ್ತೆ. ಇಲ್ಲಿ ಈಗ ನೋಡ್ತಾ ಇರೋದು ನಾವು ಜಿಯೋಫಗಸ್.
ಜಿಯೋಫೇಗಸ್ ಅಲ್ಲಿ ಹೆಕಿಲಿ ನನ್ನ ಹತ್ರ ಇದು ಸೈಜಸ್ ಅಲ್ಲಿ ಇದೆ.
ಹ್ಮ್ ಹ್ಮ್
ನೀವು ಇವಾಗ ನೋಡ್ತಾ ಇರೋದು ಬಂದು ನಾವು ಆಫರ್ ಅಲ್ಲಿ ಇಟ್ಟಿದೀವಿ.
ಹ್ಮ್
ಇವೆಲ್ಲ ಒಂದ್ ಫೋರ್ ಇಂಚಸ್ ಹತ್ತತ್ರ ಇರ್ತವೆ. ಇದು ಬಂದು just seven ninety nine rupees pair ಅಲ್ಲಿ ಕೊಡ್ತಾ ಇದೀವಿ. So three ninety nine rupees piece ಅಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಸೊ ಇದ್ರಲ್ಲೇ ನಿಮ್ಗೆ ಬ್ಲ್ಯಾಕ್ ಗೋಸ್ಟ್ ನೋಡ್ಬೋದು, ಇದ್ರಲ್ಲೇ ಸೆನೆಗಲ್ಸ್ ನೋಡ್ಬೋದು. ಸೆನೆಗಲ್ಸ್ ಎಲ್ಲ ಟೂ ನೈಂಟಿ ನೈನ್ ರುಪೀಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ನನ್ನ ಹತ್ರ.
ಹ್ಮ್ ಹ್ಮ್
So black ghost four ninety nine ರುಪೀಸ್ಗೆ ಪೇರೆ ಕೊಟ್ಬಿಡ್ತೀವಿ ನಾವು, five to six inches. So ಇದೆಲ್ಲ ನನ್ನ ಹತ್ರ ರೆಡಿ ಸ್ಟಾಕ್ಸ್ ಅಲ್ಲಿ ಇದೆ. ಇದ್ರಕ್ಕಿಂತ ಚಿಕ್ಕದು ಬೇಕಂದ್ರೆ ಸಿಗುತ್ತೆ. ನಾನು ಬೇರೆ ಟ್ಯಾಂಕ್ ಅಲ್ಲಿ ಇದೆ, ಅದನ್ನು ತೋರಿಸ್ತೇನೆ.
ಸಿಕ್ಲೆಟ್ಸ್ ಕೂಡ ಇದಾವೆ, ಸಿಕ್ಲೆಟ್ಸ್ ನೋಡಿ.
ಆ, ಇದು ಬಂದು ಮಾರ್ಫ್ಸ್ ಇದೆ, ಬನಾನಾ ಮಾರ್ಫ್ ಇದೆ, ಸ್ನೋ ವೈಟ್ ಮಾರ್ಫ್ ಇದೆ.
ಹಾ
ಇದೆಲ್ಲ ಒನ್ ಏಯ್ಟಿ ರುಪೀಸ್ ಪೇರ್ ಅಲ್ಲಿ ಇಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಕ್ವಾಲಿಟಿ ಕೂಡ. ಫೈರ್ ಮೌತ್ ಎಲ್ಲ ಬಂದ್ಬಿಟ್ಟು just two ninety nine rupees pair ಅಲ್ಲಿ ಇಟ್ಟಿದೀವಿ. Easily three to four inches ಇರ್ತವೆ. ಇದರಲ್ಲೇ red tail cat four inch available ಇದೆ. ತ್ರೀ ಫಿಫ್ಟಿ ರುಪೀಸ್ ಇಂದ ಅವು ಇದೆ. ಅದಕ್ಕೂ ಚಿಕ್ಕದು ನನ್ನ ಹತ್ರ ಅವೈಲಬಲ್ ಇದೆ, ಟೂ ಹಂಡ್ರೆಡ್. ಅದು ಇನ್ನೊಂದು ಟ್ಯಾಂಕ್ ಅಲ್ಲಿ ಇದೆ. ಇದರಲ್ಲಿ polar parrot breeding size, almost breeding size ಅನ್ಬೋದು. ಇದೆಲ್ಲ ಬಂದು two ninety nine rupees pair ಅಲ್ಲಿ ಇಟ್ಟಿದೀವಿ. ಸೊ ಮಿಸ್ ಮಾಡ್ಕೋಬೇಡಿ, ಈ ಸೈಜು ಈ ಪ್ರೈಸ್ಗೆ ನಿಮ್ಗೆ ಸಿಗೋದು ತುಂಬಾನೇ ಕಷ್ಟ.
ಹ್ಮ್ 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 ಹ್ಮ್
ಇದೆಲ್ಲ elephant giant gourami two fifty pair, sorry, piece ಅಲ್ಲಿ ಇಟ್ಟಿದೀವಿ.
ಹ್ಮ್
So any person looking for a different shade giant ಅಲ್ಲಿ ನೋಡಿ, ನಮ್ಮ ಹತ್ರ ಅವೈಲಬಲ್ ಇದೆ.
ಸೆನೆಗಲ್ಸು ಲಾಸ್ಟ್ ಟೈಮ್ ಬಹಳಷ್ಟು ಆ, ತುಂಬಿತ್ತು, ಇವಾಗ ಖಾಲಿ ಆಗ್ಬಿಟ್ಟಿದೆ, ಸ್ವಲ್ಪ ಮಿಕ್ಕಿದಾವೆ. ಇದೇನ್ ಸೆನೆಗಲ್ ರೇಟ್ ಆಗತ್ತೆ ಬಿಚರ್ ಎಲ್ಲ?
ಇದ್ರಲ್ಲೂ ಗ್ರೀನು ಇದೆ, ಅಲ್ಬೈನೋನು ಇದೆ, ಆ ನಿಮ್ಗೆ ಎಂಡ್ಲಿಚರಿ ಇದೆ, ರಾಯಲ್ ಡೆಲ್ಹೇಸಿ ಇದೆ, ಆರ್ನೆಟ್ ಇದೆ. ಇವೆಲ್ಲ ಫೈವ್ ಹಂಡ್ರೆಡ್ ಇಂದ ಶುರು ಆಗುತ್ತೆ. ರೆಡ್, ಸಾರಿ, ಅಲ್ಬೈನೋ ಮತ್ತೆ ಗ್ರೀನು. ಸೊ ಅದು ಬಿಟ್ರೆ ನಿಮ್ಗೆ ರಾಯಲ್ ಡೆಲ್ಹೇಸಿ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಪೀಸ್ ಇದೆ. ಇದ್ರಲ್ಲಿ ಆರ್ನೆಟ್ ಬಂದು ನಿಮ್ಗೆ two four nine nine piece ಇದೆ. ಸೊ ಇವೆಲ್ಲ ಬಂದು ರೇರ್ ಸೈಜಸ್ ಕೂಡ, ಸೆವೆನ್ ಇಂದ ಹಿಡಿದು ಏಯ್ಟ್, ಏಯ್ಟ್ ಪ್ಲಸ್ ಎಲ್ಲ ಇದೆ ನನ್ನ ಹತ್ರ. So person looking for big size bichirs ನೋಡಿ, ಒಳ್ಳೆ ಆಪ್ಷನ್. ಬಂದು ನನ್ನ ಹತ್ರ ಫೋರ್ ಇಂಚ್ ಪ್ಲಸ್ ಇದೆ.
ಹ್ಮ್
ಇವೆಲ್ಲ ಬಂದು seven ninety nine rupees pair ಅಲ್ಲಿ ಇಟ್ಟಿದೀವಿ. ಸೊ ನಮ್ದು ರೀಸ್ಟಾಕಿಂಗ್ ನಡೀತಾನೆ ಇರುತ್ತೆ. ಈ ಸೈಜಸ್ ನಿಮ್ ಮಾರ್ಕೆಟ್ ಅಲ್ಲಿ ಸಿಗೋದು ತುಂಬಾನೇ ಕಷ್ಟ ಈ ಪ್ರೈಸಿಂಗ್ಗೆ. So don't miss this opportunity.
hmm
Well quarantined fishes ಕೂಡ.
ಸೊ ಈ ಚೆನ್ನ ಫಿಶ್ ಲಾಸ್ಟ್ ಟೈಮ್ ಒಂದೇ ಒಂದೇ ಇತ್ತಲ್ವಾ, ಇವಾಗ ಜಾಸ್ತಿ ಇದೆ ಸ್ಟಾಕ್.
Syed ಭಾಯ್, ನಾವು ರೀಸ್ಟಾಕಿಂಗ್ ಮಾಡ್ತಾ ಇರ್ತೀವಿ ಅಂತ. ಇದು ನೋಡಿ ಬಂದಿರೋ ನ್ಯೂ ಸ್ಟಾಕು, ಇದು ಕ್ವಾರಂಟೈನ್ ಆಗಿರೋ ಸ್ಟಾಕೇನೆ.
ಹ್ಮ್
ಇವೆಲ್ಲ ಫೋರ್ ಇಂಚಸ್. ಇದೆಲ್ಲ ಯೂಶಲಿ ಇಂಡಿಯನ್ ಬ್ರೀಡ್ಸ್ ಎಲ್ಲ, ಇವೆಲ್ಲ ಮೈಕ್ರೋಪೆಲ್ಟಸ್ ಎಲ್ಲ ಇಂಪೋರ್ಟ್ ಎಲ್ಲ ಬರುತ್ತೆ.
ಹ್ಮ್
ಇದು just five ninety nine rupees piece ಅಲ್ಲಿ ಇಟ್ಟಿದೀವಿ. ಇದು ಜೈಂಟ್ ಸ್ನೇಕೆಡ್ ಅಂತ ಕೂಡ ಕರೀತಾರೆ. ತುಂಬಾ ಜನ ಹುಡುಕ ಅಂತ ವೆರೈಟಿ ಇದು. ಮಾರ್ಕೆಟ್ ಅಲ್ಲಿ ತುಂಬಾ ನಡೆಯುವಂತ ವೆರೈಟಿ ಚೆನ್ನೈಲೇ ಬಂದು ಮೈಕ್ರೋಪೆಲ್ಟಸ್. ತುಂಬಾ ಜನ ಜೈಂಟ್ ಸ್ನೇಕೆಡ್ ಹುಡುಕ್ತಾರೆ ಮಾನ್ಸ್ಟರ್ ಅಲ್ಲಿ.
ಹ್ಮ್
So for them best option, well set pieces available.
So ಇದು ನೈನ್ ನೈಂಟಿ ನೈನ್ ರುಪೀಸ್ ಅರೋವಾನ ಇದು.
ಹೌದೌದು, ನೈನ್ ನೈಂಟಿ ನೈನ್ದು ಫೈವ್ ಇಂಚು, ತುಂಬಾ ಚಿಕ್ಕದೇನೂ ಅಲ್ಲ, ಫೈವ್ ಇಂಚ್ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಒಳ್ಳೆ ಸೈಜು.
ಹ್ಮ್ ಸೊ ಸಾವಿರ ರೂಪಾಯಿ ಒಳಗಡೆ ಏನಾದ್ರು ಯಾರಿಗಾದ್ರೂ ಅರೋವಾನ ಹುಡುಕ್ತಾ ಇದ್ರೆ ನೀವು ಇಲ್ಲಿಂದ ತಗೊಂಡೋಗ್ಬೋದು, ಒಳ್ಳೆ ಪ್ರೈಸ್ ಸಿಗ್ತಾ ಇದೆ. ಬಹಳಷ್ಟು ಅಂಗಡಿಯವರು ಕೂಡ ಅನ್ಕೊಂತಾರೆ ಅಟ್ಲೀಸ್ಟ್ ಒಂದು ಅರೋವಾನ ಇಗ್ಬೇಕಂತ ಮ- ಚಿಕ್ಕ ಅಂಗಡಿಯವರು. ಸೊ ಅವ್ರಿಗೆ ಒಳ್ಳೆ ಅವಕಾಶ ತಗೊಂಡೋಗಿ ನಿಮ್ಮ ದೀಪಾವಳಿಗೆ ದಿವಾಲಿಗೆ ಚಿಕ್ಕ ಸೈಜ್ ಇರೋ ಅರೋವಾನ ತಗೊಂಡೋಗಿ ಸ್ಟಾರ್ಟಿಂಗ್ ಅಲ್ಲಿ ಸಾವಿರ ರೂಪಾಯಿ ಸಿಗ್ತಾ ಇದೆ. ಇಲ್ಲಿ ಈ ಟ್ಯಾಂಕ್ ಅಲ್ಲೂ ಕೂಡ ಬಹಳಷ್ಟು ಹೊಸ ಫಿಶಸ್ ಹಾಕಿದ್ದಾರೆ, ಲೈಕ್ ನೋಡ್ಬೋದು. ಇದರಲ್ಲಿ ಇದೆ ಪಾಕೂಸು.
ಪಾಕೂಸ್ ಇದೆ ಇದೆಲ್ಲ ಪಾಕೂಸ್ ಬಂದು ನಾವು ಜಸ್ಟ್ ನೈಂಟಿ ನೈನ್ ರುಪೀಸ್, ಅದೇ ಹೇಳಿದ್ನಲ್ಲ ಫ್ರೆಶರ್ಸ್ಗೆ ಅಂತಾನೆ ಇಟ್ಟಿರೋದು.
ಹಾ ಹಾ
ನೋಡಿ, ಜೈಂಟ್ ಗುರಾಮಿ ಪಿಂಕ್ ಅಲ್ಲಿ ಹುಡುಕ್ತಾ ಇದ್ರೆ ತೌಸಂಡ್ ಫೈವ್ ನೈಂಟಿ ನೈನ್ ಇದೆ. ಬಿ ಎಚ್ ಇದೆ ತೌಸಂಡ್ ತ್ರೀ ಹಂಡ್ರೆಡ್ ಪೀಸ್ಗೆ. ಸೊ ಇದ್ರಲ್ಲೇ ತುಂಬಾ ವೆರೈಟಿ. ಸಿಲ್ವರ್ ಶಾರ್ಕ್ ದೊಡ್ಡ ಸೈಜ್ ಹುಡುಕ್ತಾ ಇದ್ದೀರಾ, ಅದೆಲ್ಲ ಸೆವೆನ್ ಹಂಡ್ರೆಡ್ ಪೇರ್ಗಿದೆ. So easily seven eight inches ಇರುತ್ತೆ. ಸೊ ಇದೆಲ್ಲ ಗಿವ್ ಅವೇ ಪ್ರೈಸ್ ಅಲ್ಲಿ ಶಾರ್ಕ್ಸ್, ಇರಿಡಿಸೆಂಟ್ ಶಾರ್ಕ್ಸ್ ಅದೆಲ್ಲ ನನ್ನ ಹತ್ರ ಅವೈಲಬಲ್ ಇದೆ.
ಪೌಂಡ್ ಅಲ್ಲಿ ಏನಾದ್ರು ಹೊಸ ಫಿಶ್ ಹಾಕಿದ್ದೀರಾ?
ಓ ಕ್ವೆಶನ್ ನೋಡಿ, ಇವನು ಬ್ಯೂಟಿಫುಲ್ ಆಗಿಲ್ವಾ?
ಹ್ಮ್
ಇದೇ ಎರಡ್ ಪೀಸ್ ಇದೆ.
ರೆಡ್ ಟೈಲ್ ಜೈನ್ ಗೋರಾಮಿಯಾ?
ಇವನ್ ಬಂದು ಆಲ್ಬೈನೋ ರೆಡ್ ಟೈಲ್ ಕ್ಯಾಟ್ ಫಿಶ್ ಅಂತ ಕರಿತೀವಿ, ಪ್ಲಾಟಿನಮ್ ಕ್ಯಾಟ್ ಫಿಶ್ ಅಂತಾನು ಒಂದ್ ಸ್ವಲ್ಪ ಜನ ಕರೀತಾರೆ.
ಹ್ಮ್ ಹ್ಮ್
ಇದು ಬಂದು ನೋಡಿ ಬ್ಯೂಟಿಫುಲ್ ಸ್ನೇಕ್ ಹೆಡ್. ಇವೆಲ್ಲ ನೋಡಿ coloration, head to toe blue. ಅರಪೈಮಾಸೆ super red ಕೂಡ ಆಡ್ ಮಾಡಿದ್ದೀನಿ ಎರಡು. ಅರಪೈಮಾನೆ ಒಂದ್ ನಾಲ್ಕವೆ. ಸೊ ದೊಡ್ಡ ದೊಡ್ಡ ಪೀಕಾಕ್ ಬ್ಯಾಸ್ ಆಗ್ಲಿ, ಪ್ಲಾಟಿನಮ್ ಗಾರ್, ನಮ್ ಶೋರ್ ಸ್ಟಾಪರ್, ಗೊರಾಮೀಸ್ ಆಗ್ಲಿ, ಎಲ್ಲ ರೇರ್ ವೆರೈಟೀಸ್. ಇವೆಲ್ಲ ನೀವು ಲೈವ್ ಆಗಿ ನೋಡ್ಬೇಕು ಅಂದ್ರೆ ವಿಸಿಟ್ ವಾವ್ ಅಕ್ವಾಟಿಕ್ಸ್. ನೀವು ಲೈವ್ ಆಗಿ ನೋಡಿದ್ರೇನೆ ಅರ್ಥ ಆಗೋದ್ ನಿಮ್ಗೆ ಸೈಜಸ್ ಇದೆಲ್ಲ.
ಹ್ಮ್ ಎಲ್ಲ ಫಿಶಸ್ ಮೂರ್ ಅಡಿ ಮೇಡೆ ಇದೆ ಅಲ್ವಾ?
ಹೌದು, ಎರಡ್ ಅಡಿ ಮೂರ್ ಅಡಿ. ಸೊ ಇದು ಮಿಕ್ಸ್, ಕರೆಕ್ಟ್ ಮಿಕ್ಸ್ ಅಲ್ಲಿ ಮಾಡಿದ್ದೀನಿ. ತುಂಬಾ ಜನ ಮಾನ್ಸ್ಟರ್ ಫಿಶ್ ನ ಅರ್ಥ ಮಾಡ್ಕೊಬೇಕು ಅಂದ್ರೆ ನನ್ ಪಾಂಡ್ ನ ನೋಡಿದ್ರೆ ಅರ್ಥ ಆಗುತ್ತೆ ಅವ್ರಿಗೆ. ಸೊ ಬಂದು ಒಂದ್ಸತಿ ಭೇಟಿಯಾಗಿ ನೋಡಿ ಅವನ್ನೆಲ್ಲ. ಇವನ್ನೆಲ್ಲ ತ್ರಿಪಲ್ ಎ ಗ್ರೇಡ್ ಗಾರು. ನೀವು ಲೈವ್ ಆಗಿ ಬಂದ್ ನೋಡಿದ್ರೇನೆ ಅರ್ಥ ಆಗೋದು. ಇವರಿಬ್ಬರು, ಇವನ್ ರೀಸೆಂಟ್ ಆಡ್ ಆನ್ ಹೆಂಗ ಅವ್ನ್ ನೋಡಿ, two feet plus easily, two and half ಹತ್ತತ್ರ.
ಆ ಟ್ರೈನ್ ಏನ್ ರೇಟ್ ಆಗತ್ತೆ ಸ- ಅದು ತಗೊಂಡ್ಬೇಕಂದ್ರೆ?
ಈ ಸೈಜ್ ಎಲ್ಲ ಬಂದು ಒಂದು thirty five to forty five range ಗಂಟ ಬರುತ್ತೆ. ಸೊ ಸೈಜ್ ಮೇಲೆ ಕ್ವಾಲಿಟಿ ಮೇಲೆ ಹೋಗುತ್ತೆ. ಗೋಲ್ಡನ್ ನೈಫ್ ನೋಡಿ, ಯಾರು ನೋಡಿರಲ್ಲ ಅವ್ನ್ golden clown knife, tiger shovel nose, hybrid ವಿಯೇಜ, ಗೊರಾಮೀಸಲ್ಲೇ ಒಂದ್ ಮೂರ್ ನಾಲ್ಕು ವಿಧ ಇದೆ. ಸೊ ಬೆಸ್ಟ್ ಅಂದ್ರೆ ನಮ್ ಸ್ನೇಕೆಡ್. ಅವ್ನ್ ನೋಡಿ ಇವಾಗ ಫುಲ್ ಬ್ಲೂ. ಇದೆಲ್ಲ ತುಂಬಾ ಜನ ನೋಡೇ ಇರಲ್ಲ. ಬಂದು ಇಲ್ಲಿ ಒಂದ್ಸತಿ ಭೇಟಿಯಾಗಿ, ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಸೊ ಇಷ್ಟು ದೊಡ್ಡ ಒಂದು aquarium shop ನೋಡೋಕ್ ಕಷ್ಟನೇ, ಇಂಪಾಸಿಬಲ್ ಅಂತ ಹೇಳ್ತೀನಿ. ಇಷ್ಟು ದೊಡ್ಡ ಈ ತರ ಅಟ್ಲೀಸ್ಟ್ ಇದು ಹೇಳ್ಬೇಕಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ಆರು ಏಳು ಲಕ್ಷ ಮೀನಿದೆ ಅಲ್ವಾ ಸರ್ ಇದರಲ್ಲಿ?
ಹಾ, ಈಸಿಲಿ.
ಆರು ಏಳು ಲಕ್ಷ ಮೀನಿದೆ ಇದರಲ್ಲಿ. ನೋಡಕ್ ಬರ್ಬೇಕು ನೀವು. ಇದರಲ್ಲೇ ಒಂದು aquarium shop ಓಪನ್ ಆಗಿ ಮಾಡ್ಬೋದು ಆರಾಮಾಗಿ. ಅಷ್ಟು ಇವ್ರ ಆಫೀಸ್ ಬೈ ಸ್ಟಾಕ್ ಮಾಡಿದ್ದಾರೆ. ವೀಕ್ಷಕರಿಗೋಸ್ಕರ, ಕಸ್ಟಮರ್ಗೋಸ್ಕರ ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡ್ಲಿ ಅಂತ. ಈ ತರ ನೀವು ಶೋ ಸ್ಟಾಪರ್ ಎಲ್ಲಿ ನೋಡೋಕ್ ಸಿಗೋದಿಲ್ಲ. ಅಫ್ಕೋರ್ಸ್ ನೀವು ಎಲ್ಲೂ ನೋಡಿದಿಲ್ಲ, ಮುಂದೆ ಕೂಡ ನೋಡೋದಿಲ್ಲ. ಅಷ್ಟು ದೊಡ್ಡ. ಬರೀ ನ್ಯೂಸ್ ಅಲ್ಲಿ ಇಲ್ಲಾಂದ್ರೆ ಎಲ್ಲಾದ್ರೂ ವಿಡಿಯೋ ಅಲ್ಲಿ ನೋಡ್ಬೇಕು. ಲೈವ್ ನೋಡ್ಬೇಕಂದ್ರೆ ನೀವು ಇಲ್ಲಿ ಬನ್ನಿ, ವಾವ್ ಅಕ್ವಾಟಿಕ್ಸ್ ಅಲ್ಲಿ ಬಂದು ಒಂದು ಹತ್ತು ನಿಮಿಷ ನೋಡ್ಕೊಂಡು ಹೋಗಿ. ನಿಮ್ಗೂ ಒಂದ್ಸಲ ಡಿಫ್ರೆಂಟ್ ಮೆಂಟಾಲಿಟಿ ಚೇಂಜ್ ಆಗುತ್ತೆ, ಮತ್ತೆ ಒಂದು ಪಾಸಿಟಿವ್ ವೈಬ್ಸ್ ನೋಡೋಕ್ ಸಿಗತ್ತೆ.
ನಾವು ಚಾರ್ಜ್ ಮಾಡಲ್ಲ, free Free of cost.
Free of cost. So ಇಲ್ಲೂ ಕೂಡ ಬಹಳಷ್ಟು ಸ್ಟಾಕ್ ಅಲ್ಲಿ ನಿಮ್ಗೆ ಸಿಕ್ಲಿಡ್ ನೋಡೋಕ್ ಸಿಗ್ತದೆ. ಸಿಕ್ಲಿಡ್ಸ್ ಏನ್ ಆಗುತ್ತೆ ಇದು?
ಇದೆಲ್ಲ ಒಳ್ಳೆ ಸೈಜ್ ಚಿಕ್ಲೆಟ್ಸ್ ಇರುತ್ತೆ, ಬೈ ಫೋರ್ ಇಂಚ್ ಇದೆ. ಇವೆಲ್ಲ ನಾನು ಆಫರ್ ಪ್ರೈಸ್ ಅಲ್ಲೇ ಇಟ್ಟಿದ್ದೀನಿ. Two ninety nine rupees pair ಅಲ್ಲಿ ಸಿಗ್ತಾ ಇದೆ. ಸೊ ನಿಮ್ಗೆ ಡಿಫ್ರೆಂಟ್ ಕಲರ್ಸ್ ಕೂಡ ಇದೆ. ಸೊ ಇದರಲ್ಲೇ ನೀವು ತುಂಬಾ ಆಪ್ಷನ್ಸ್ ಇದೆ. ಇದರಲ್ಲಿ ನೀವು ನೋಡ್ಬೋದು, ನನ್ನ ಹತ್ರ ಫ್ರಂಟೋಸಾ ಎಲ್ಲ ಬಂದು ಇದ್ರಲ್ಲಿ ತ್ರೀ ಇಂಚ್ ಇರುತ್ತೆ ಇವೆಲ್ಲ.
ಹ್ಮ್
ಇದರಲ್ಲಿ ಮೇಲು ಫಿಮೇಲು ಎಲ್ಲ ಮಿಕ್ಸ್ ಅವೆ. ಸೊ ಯಾರೇ ಒಂದ್ ಕಾಲೋನಿ ಮಾಡ್ಬೇಕು ಅಂತ ಇರೋರು ಅಂತವ್ರೆಲ್ಲ ನನ್ನ Contact ಮಾಡ್ಬೋದು. ಇದ್ರಲ್ಲೇ ನೀವು ಸ್ಪಾಟೆಡ್ ಡುಬೋಸಿ ನೋಡಿ, ಅವು ಅವೈಲೇಬಲ್ ಇದೆ. ಅವೆಲ್ಲ ಬಂದು six ninety nine rupees piece ಅಲ್ಲಿ ಕೊಡ್ತಾ ಇದ್ದೀನಿ. ಒಳ್ಳೆ ಸೈಜ್ ಇವು, ನಾ ತುಂಬಾ ಚಿಕ್ಕದಲ್ಲ. ಇದರಲ್ಲಿ ನೀವು ಮಣಕಪೂರ ಏಂಜಲ್ಸ್ ನೋಡ್ತಾ ಇದ್ರೆ ಎಫ್ ಒನ್ ರೆಡ್ ಶೋಲ್ಡರ್ ಅಂತಾರೆ. ಇದೆಲ್ಲ ಬಂದು offer price nine fifty rupees piece. Frontosa nine hundred piece. ಇದ್ರಲ್ಲಿ ನೋಡಿ ಬೆಸ್ಟ್ ಅಂದ್ರೆ ಹೆಕಿಲಿ ಟೂ ಟು ತ್ರೀ ಇಂಚಸ್ ಇರುತ್ತೆ.
ಹ್ಮ್
ಇವೆಲ್ಲ ಬಂದು ಆಫರ್ ಪ್ರೈಸಸ್ ಅಲ್ಲೇ ಇಟ್ಟಿದ್ದೀನಿ. ತ್ರೀ ಇಂಚಸ್ ಹೆಕಿಲಿ ಬಂದು ನಾವು four hundred rupees pair, three ninety nine rupees pair ಅಲ್ಲಿ ಕೊಡ್ತಾ ಇದ್ದೀನಿ. ಸೊ ಮಿಸ್ ಮಾಡ್ಕೋಬೇಡಿ. ಇದೆಲ್ಲ ನನ್ನ ಹತ್ರ ರೆಡಿ ಸ್ಟಾಕ್ ಅಲ್ಲಿ ಅವೈಲೇಬಲ್ ಇದೆ. ಸ್ಟಾರ್ಟರ್ಸ್ಗೆ ತುಂಬಾ ಆಪ್ಷನ್ಸ್ ಇದೆ ನಮ್ಮ ಹತ್ರ.
ಸೊ ಇದು ಪ್ಯೂರ್ ಮನಕಪುರನ ಇದು?
ಹೌದೌದು, ಎಫ್ ಒನ್ ರೆಡ್ ಶೋಲ್ಡರ್.
ಅಷ್ಟು ಕಮ್ಮಿ ಆಗ್ಬಿಟ್ಟಿದೆ, ಒಂಬೈನೂರ ಐವತ್ತು ರೂಪಾಯಿ ಸಿಂಗಲ್.
ಇವೆಲ್ಲ ನಾವು ಬಲ್ಕ್ ಅಲ್ಲಿ ತರ್ಸೋದಕ್ಕೆ ನಾನು ಈ ಪ್ರೈಸ್ ಕೊಡ್ಬಲ್ಲೆ. ಇದೆಲ್ಲ ಬೇರೆ ಶಾಪ್ ಕೀಪರ್ಸ್ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಆ ರೇಂಜ್ ಅಲ್ಲಿ ಮಾಡ್ತಾರೆ. ಸೊ ಯಾರೇ ಹುಡುಕ್ತಾ ಇದ್ರೆ ಕ್ವಾಂಟಿಟಿ ಅಲ್ಲಿ ತಗೊಂಡು ಗ್ರೂಮ್ ಮಾಡ್ತೀರಾ ಅಂದ್ರೆ ನೋಡಿ, ಒಳ್ಳೆ ಬ್ಯಾಚ್ ಅವೈಲೇಬಲ್.
ಈ ಟ್ಯಾಂಕ್ ಅಲ್ಲಿ
ಇದ್ರಲ್ಲಿ ನೋಡಿ, ನಮ್ಮ ಹತ್ರ ಎಲ್ಲೋ ಸೆವರಮ್ಸ್ ಬಂದು ಟೂ ನೈಂಟಿ ನೈನ್ ಪೇರು. ಈ ಪಿಕಾಕ್ ಬ್ಯಾಸ್ ಬಗ್ಗೆ ಒಂಚೂರು ಹೇಳ್ತೀನಿ.
ಹ್ಮ್
ಇವು ಬಂದು ಫೋಗೋ ಅಂತಾರೆ Syed Bhai, one of the rarest peacock bass ಇದೆಲ್ಲ.
hmm hmm
ಇದೆಲ್ಲ ಇಂಡಿಯಾಲಿ ಇವಾಗ ಇವಾಗ ಬರ್ತಾ ಇರೋದು. ಇದು ಇಂಪೋರ್ಟೆಡ್, ಪ್ಯೂರ್ ಇಂಪೋರ್ಟ್ಸ್ ಇದು.
ಹ್ಮ್
ಇವೆಲ್ಲ ತುಂಬಾ ಕಾಸ್ಟ್ಲಿ ಬರುತ್ತೆ, four thousand five hundred rupees piece ಇವು.
ಹ್ಮ್
ಅಂದ್ರೆ ಮೂರೇ ಪೀಸ್ ಇರೋದು ನನ್ನ ಹತ್ರ. ನಾನು ಸೆಲ್ಫ್ ಗ್ರೂಮಿಂಗ್ ಅಂತ ತರಿಸ್ದೆ. ಅದ್ರೇನು ಯಾರಿಗಾದ್ರೆ ಇಂಟ್ರೆಸ್ಟ್ ಇದ್ರೆ ಭೇಟಿ ಆಗ್ಬೋದು, ಮಾತಾಡೋಣ.
ಹ್ಮ್ ಹ್ಮ್
ಇದರಲ್ಲಿ ಒಂದು ಫೋರ್ ಇಂಚ್ ಪೀಕಾಕ್ ಬ್ಯಾಸ್ ಹುಡುಕ್ತಾ ಇದ್ದೀರಾ, ಅದಕ್ಕೆ ಸಾವಿರ ರೂಪಾಯಿ ಪೇರ್ ಅಲ್ಲಿ ಕೊಡ್ತಾ ಇದ್ದೀನಿ ಗೋಲ್ಡನ್ ಕೆಲ್ಬರಿನೇ. ಸೊ ನಿಮಗೆ ಹೂವಾರು ಬೇಕಾ, thousand two ninety nine rupees piece, four to five inch.
ಸೊ ಇಂಡೋ ಟೈಗರ್ ಹುಡುಕ್ತಾ ಇದ್ದೀರಾ? ರೇರ್ ರೇರ್ ಇಂಡೋ ಟೈಗರ್ಗಳು ನನ್ನ ಹತ್ರ ಅವೈಲಬಲ್ ಇದೆ. ಫೋರ್ ಇಂಚ್ ಇದೆ ಇಂಡೋ ಟೈಗರ್ ಬಂದು ಟೂ ಫೋರ್ ನೈನ್ ನೈನ್ ಕೊಡ್ತಾ ಇದೀವಿ ಪೀಸು. ಸೊ ಇದೆಲ್ಲ ರೆಡಿ ಸ್ಟಾಕ್ ಅಲ್ಲೇ. ಟೈಗರ್ ಶೆವಲ್ ನೋಸ್ ಆಗ್ಲಿ, ಇಲ್ಲ ಹೈಬ್ರಿಡ್ ಶೆವಲ್ ನೋಸ್ ಆಗ್ಲಿ, ಇವೆಲ್ಲ ನನ್ನ ಹತ್ರ ರೆಡಿ ಸ್ಟಾಕ್ ಅಲ್ಲಿ ಅವೈಲಬಲ್ ಇದೆ. Seven fifty, nine hundred size ಮೇಲೆ ಹೋಗುತ್ತೆ ಪ್ರೈಸಿಂಗು. ಸೊ ಮಿಸ್ ಮಾಡ್ಕೋಬೇಡಿ. ನೀವು ಒಂದೇ ರೂಫ್ ಕೆಳಗಡೆನೆ ಇಷ್ಟೊಂದು ವೆರೈಟೀಸ್ ನೋಡೋದು ತುಂಬಾನೇ ಆ, ಕಮ್ಮಿ ಜಾಗದಲ್ಲಿ, ಕಷ್ಟದಲ್ಲಿ.
ಕಷ್ಟ.
ಇಲ್ಲಿ ಬೆಂಗಳೂರಲ್ಲಿ ನಾವು ಬೆಸ್ಟ್ ಪ್ರೈಸಿಂಗ್ ಅಲ್ಲಿ ಈ ಫಿಶಸ್ ಎಲ್ಲ ಕೊಡ್ತಾ ಇದೀವಿ. ಬಂದು ಒಂದ್ಸತಿ ಭೇಟಿ ಆಗಿ.
ಯಾವ್ದು ಅರುಣ ಈಗ ನೋಡ್ತಾ ಇರೋದು?
Twenty four K gold arowana Syed Bhai.
ಹ್ಮ್
ಇದು ಬಂದು ತರ್ಟಿ ಫೋರ್ ತೌಸಂಡ್ ಇಟ್ಟಿದೀವಿ. ಇದು ಫಿಫ್ಟೀನ್ ಇಂಚಸ್ ಈಸಿಲಿ ಇರುತ್ತೆ. ಒಳ್ಳೆ ಕ್ವಾಲಿಟಿ ಇದು ಕೂಡ. ಸೊ ಯಾರೇ ಈ ಸೈಜ್ ಅಲ್ಲಿ ಹುಡುಕ್ತಾ ಇದ್ರ ನೋಡಿ, ನನ್ನ ಹತ್ರ ರೆಡಿ ಸ್ಟಾಕ್ ಅಲ್ಲೇ ಅವೈಲಬಲ್ ಇದೆ. ಇದರಲ್ಲಿ ನೀವು ಆರ್ ಟಿ ಜಿ ನೋಡ್ಬೋದು. ಇವು ಆರ್ ಟಿ ಜಿ ಅಲ್ಲಿ ಬಿಗ್ ಟೇಲ್ ಅಂತ ಒಂದು ವೆರೈಟಿ, ವೇಲ್ ಟೇಲ್ ತರ ಬರುತ್ತೆ ಟೇಲು.
ಹ್ಮ್
ಇವೆಲ್ಲ ವಿತ್ ಸರ್ಟಿಫಿಕೇಟ್, ಸರ್ಟಿಫಿಕೇಟ್ ಅಲ್ಲೂ ಮೆನ್ಷನ್ ಆಗಿರುತ್ತೆ ಬಿಗ್ ಟೇಲ್ ಅಂತ. ಸೊ ಇದು ನನ್ನ ಹತ್ರ ಸೆವೆನ್ ಟು ಏಟ್ ಇಂಚಸ್ ಅಲ್ಲಿ ten thousand four ninety nine rupees ಆಗಿದೆ. ಸೊ ಮಿಸ್ ಮಾಡ್ಕೋಬೇಡಿ, ಈ ಪ್ರೈಸಿಂಗ್ ಅಲ್ಲಿ ತುಂಬಾ ಕಷ್ಟ ಇದೆಲ್ಲ ಸಿಗೋದು.
ಮತ್ತೆ
ಅಲ್ಬೈನೋ ಅರೋನ ಹುಡುಕ್ತಾ ಇದ್ದೀರಾ ರೆಡ್ I ಅಲ್ಲಿ ಫೈವ್ ಇಂಚಸ್ ಅಲ್ಲಿ, ನಮ್ಮ ಹತ್ರ two thousand four ninety nine ಅಲ್ಲಿ ಇದೆ ಪೀಸು. ಈ ಪ್ರೈಸ್ ಅಲ್ಲಿ ಯಾಕೆ ಅಂದ್ರೆ ಇದು ಇವಾಗ ತುಂಬಾ ಪ್ರೈಸಸ್ ಹೈಕ್ ಆಗಿದೆ ಅರೋನಾದ್ದು. ಅದಕ್ಕೆ ಮಾರ್ಕೆಟ್ ಪ್ರೈಸ್ ಗಿಂತ ಬೆಸ್ಟ್ ಅಲ್ಲೇ ಕೊಡ್ತಾ ಇದೀವಿ ನಾವು. ಯೂಶಲ್ ಆಗಿ ಆ ಸೈಜ್ ಬಂದು ಟೂ ಏಟ್ ಇದೆ ಮಾರ್ಕೆಟ್ ಅಲ್ಲಿ. ಇವಾಗ ನಾವು ಟೂ ಫೈವ್ ಕೊಡ್ತಾ ಇದೀವಿ, ಮಿಸ್ ಮಾಡ್ಕೋಬೇಕು.
ಸೊ ಈ ಟ್ಯಾಂಕ್ ಅಲ್ಲಿ ಅಲಿಗೇಟರ್ ಗಾರ್ ಇದೆ ಒಂದೇ ಒಂದು.
ಇದು ಬಂದು ಫೈವ್ ಟು ಸಿಕ್ಸ್ ಇಂಚಸ್ ಅಲ್ಲೇ ನಾರ್ಮಲ್ ಅಲಿಗೇಟರ್ ಗಾರು ಎರಡಿದೆ ಆಕ್ಚುಲಿ. ಇದು ಬಂದ್ಬಿಟ್ಟು ನಮ್ಮ ಹತ್ರ ಸೆವೆನ್ ಫಿಫ್ಟಿ ರುಪೀಸ್ ಪೀಸ್ ಅಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಲಾಸ್ಟ್ ಟೂ ಪೀಸಸ್ ಅವೈಲಬಲ್ ಇದೆ. ಯಾರೇ ಈ ಸೈಜ್ ಅಲ್ಲಿ ಹುಡುಕ್ತಾ ಇದ್ರೆ ಸಿಕ್ಸ್ ಇಂಚಸ್ ಅಲ್ಲಿ ಬಂದು ತಗೊಂಡು ಹೋಗ್ಬೋದು.
ಸೊ ಇವಾಗ ಕೆಳಗಡೆ ನಾವು ಬಂದಿದ್ದೀವಿ ಫಸ್ಟ್ ಫ್ಲೋರ್ ಅಲ್ಲಿ. ಇಲ್ಲೂ ಕೂಡ ಬಹಳಷ್ಟು ಫಿಶಸ್ ಸ್ಟಾಕ್ ಇತ್ತು, ಖಾಲಿ ಆಗಿ ನೋಡಿ. ಜೈನ್ ಗೋರ ಇದರಲ್ಲಿ ಅರ್ಪಮ್ ಇತ್ತು, ಬಹಳಷ್ಟು ಅರೋನಾಸ್ ಎಲ್ಲ ಇತ್ತು, ಖಾಲಿ ಆಗಿದೆ. ಈ ಸದ್ಯಕ್ಕೆ ಜೈನ್ ಗೋರಾಮಿಸ್ ಇದೆ. ಜೈನ್ ಗೋರಾಮಿಸ್ ಏನ್ ರೇಟ್ ಇದೆ ಸರ್ ಇದು?
ಇದೆಲ್ಲ ಒಳ್ಳೆ size size by, easily one feet plus ಇರ್ತವೆ ಇವೆಲ್ಲ.
hmm
ಇವೆಲ್ಲ ಬಂದು ನಾನು just two thousand four ninety nine piece ಅಲ್ಲಿ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಇಲ್ಲಿ ನೋಡ್ಬೋದು ನೀವು ಗೋಲ್ಡನ್ ಗಾರ್ ಟ್ವೆಂಟಿ ಇಂಚಸ್.
ಹ್ಮ್
ಇದು ದಿವಾಲಿಗೆ ಆಫರ್ ಅಲ್ಲಿ ಇಟ್ಟಿದೀವಿ, ಫೋರ್ಟೀನ್ ನೈನ್ ನೈನ್ ನೈನ್ಗೆ ಇಟ್ಟಿದೀವಿ.
ಹ್ಮ್
ಸೊ ಟ್ವೆಂಟಿ ಇಂಚ್ ಪ್ಲಸ್ ಎಲ್ಲ ಆ ಪ್ರೈಸ್ ಅಲ್ಲಿ ನಿಮ್ಗೆ ತುಂಬಾನೇ ಕಷ್ಟ ಸಿಗೋದು ಬೆಂಗಳೂರಲ್ಲಿ. ಸೊ ನಮ್ಮ ಹತ್ರ ಬೆಸ್ಟ್ ಕ್ವಾಲಿಟಿ ಫಿಶಸ್, ಒಳ್ಳೆ ಸೈಜ್ ಅಲ್ಲಿ ಹುಡುಕ್ತಾ ಇದ್ರೆ ಎಲ್ಲ ಸೆಟ್ ಆಗಿರೋ ಫಿಶಸ್ ಇವು.
ಹ್ಮ್ ಹ್ಮ್
ಸೊ ಭೇಟಿಯಾಗಿ. ನೀವು ಗಪೀಸ್ ಹುಡುಕ್ತಾ ಇದ್ರೆ ಗಪೀಸ್ ನೋಡಿ, ಸೆಕ್ಷನ್ ಇಟ್ಟಿದ್ದೀನಿ. ಇವೆಲ್ಲ ನೋಡಿ, imported guppies one thirty pair ಅಲ್ಲಿ ಕೊಡ್ತಾ ಇದ್ದೀನಿ, ಬ್ರೀಡಿಂಗ್ ಸೈಜ್.
ಹ್ಮ್
ಇವೆಲ್ಲ ಸೆವೆನ್ ಕಲರ್ ಗಪ್ಪಿ ಎಲ್ಲ ಸೆವೆಂಟಿ ನೈನ್ ರುಪೀಸ್ ಪೇರು. ಇಲ್ಲಿ ಫೀಮೇಲ್ಸ್ ದೊಡ್ಡದು ಹುಡುಕ್ತಾ ಇದ್ರೆ ಫೈಟರ್ಸ್ ಅಲ್ಲಿ ನಮ್ಮ ಹತ್ರ ನೋಡಿ, ಬೀಟಾಸ್ ಅಲ್ಲೇ ಒಳ್ಳೆ ಬ್ರೀಡಿಂಗ್ ಸೈಜ್ ಎಲ್ಲ ಬಂದು ಸಿಕ್ಸ್ಟಿ ನೈನ್ ರುಪೀಸ್ ಪೀಸಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್
So black guppies hundred pair thirty rupees ಇಂದ ಸ್ಟಾರ್ಟ್ ಆಗುತ್ತೆ ನನ್ನ ಹತ್ರ ಎಲ್ಲ.
ಇದು ಫೀಮೇಲ್ ಬೀಟಾಸು ninety nine rupees male bettas ಕೊಡ್ತಾ ಇದೀವಿ.
ಹಾಂ
ಲಾಬ್ಸ್ಟರ್ಸ್ ಎಲ್ಲ ತ್ರೀ ನೈಂಟಿ ನೈನ್ ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ. ಯಾರು ಮಿಸ್ ಮಾಡ್ಕೋಬೇಡಿ, ಒಳ್ಳೆ ಪ್ರೈಸಸ್ಸು. ಇದೆಲ್ಲ ಬಂದು thousand four ninety nine rupees piece.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಆಕ್ಟಿವ್ ಆಕ್ಟಿವ್ ಇರೋ ಪ್ಯಾಟರ್ನ್ ಇರೋ ಒಳ್ಳೆ ಹೆಡ್ ಪಾಪ್ಸು.
ಹ್ಞೂ ಹ್ಞೂ
ಸೊ ಇವೆಲ್ಲ ನೋಡಿ, ಫೋರ್ ಫೋರ್ ಇಂಚಸ್ ಇರುತ್ತೆ. ಏಯ್ಟಿ ರುಪೀಸಿಂದ ಪ್ರೈಸು ಸ್ಟಾರ್ಟ್ ಆಗುತ್ತೆ. ಒನ್ ಫಿಫ್ಟಿದು ಇದೆ.
ಹ್ಞೂ ಹ್ಞೂ
ಇವೆಲ್ಲ ನೋಡಿ, thousand four ninety nine piece. Miss ಮಾಡ್ಕೋಬೇಡಿ, ಎಲ್ಲ ಒಳ್ಳೆ ಪ್ರೈಸಸ್ ಅಲ್ಲಿ ಇದೆ. ಫೀಡಿಂಗ್ ಫಿಶಸ್ ಎಲ್ಲ ನೂರು ರೂಪಾಯಿಗೆ ಹದಿನೈದು ಕೊಡ್ತಾ ಇದೀವಿ.
ಇವರಿಗೆ. ಸೊ ಒಳ್ಳೆ ಒಳ್ಳೆ ಆಫರ್ ಆಲ್ರೆಡಿ ನೋಡಾಯ್ತು. ಈ ಸಲ ಆಫರ್ ನಿಮಗೆ ಒಳ್ಳೆ ಆಫರ್ ಸಿಗ್ತಾ ಇದೆ ಇಲ್ಲಿ ಆ, ದೀಪ ದೀಪಾವಳಿ ಅಥವಾ ದಿವಾಲಿ ಆಫರ್ಸ್ಗೋಸ್ಕರ. ಸೊ ಬನ್ನಿ, ವಿಸಿಟ್ ಮಾಡಿ. ಈ ಫಿಶಸ್ ನ ಕವರ್ ಮಾಡಕ್ಕೆ ಅಥವಾ ತಗೊಳಕ್ಕೆ ನೀವು Contact ಮಾಡ್ಬೋದು. ಸ್ಕ್ರೀನ್ ನಂಬರ್ ಬರ್ತಾ ಇದೆ. ಆಫೀಸ್ ಬೈ ಎಂಡಿಂಗ್ ಅಲ್ಲಿ ಏನಾದ್ರು ಹೇಳ್ಬೇಕಂದ್ರೆ?
ಹಾ, ನಾವು ಮನ್ ಮನೆಗೂ ಕಳಿಸ್ಕೊಡ್ತೇವೆ ಪೋರ್ಟರ್ ಅಲ್ಲಿ.
ಹ್ಮ್
ಔಟ್ಸೈಡ್ ಬ್ಯಾಂಗ್ಳೂರ್ ನಿಮ್ಗೆ ಗೊತ್ತು, ನಾವು ಶಿಪ್ಮೆಂಟ್ಸ್ ಮಾಡ್ತೀವಿ, ಲೈವ್ ಅರೈವಲ್ ಗ್ಯಾರಂಟಿ ಕೊಡ್ತೇವೆ. ಒಳ್ಳೆ ಒಳ್ಳೆ ಗಿಫ್ಟ್ಸ್ ಕೂಡ ಹಾಕಿದ್ದೀನಿ.
ಹ್ಮ್
ನೀವು ಪರ್ಚೇಸ್ ಜಾಸ್ತಿ ಮಾಡೋಷ್ಟು ಗಿಫ್ಟ್ಸು, ಒಳ್ಳೆ ಒಳ್ಳೆ ಗಿಫ್ಟ್ಸು ಕೂಡ ಸಿಗುತ್ತೆ. ಮಿಸ್ ಮಾಡ್ಕೋಬೇಡಿ ಆಫರು. ಹ್ಯಾಪಿ ದಿವಾಲಿ ಎಲ್ಲರಿಗೂ.
ಸೊ ಗಿಫ್ಟ್ ಬೇಕಂದ್ರೆ ಬನ್ನಿ ವಾವ್ ಅಕ್ವಾಟಿಕ್ಸ್ಗೆ. ಫಿಶಸ್ ತಗೊಳ್ಳೋಗಿ, ಕಮ್ಮಿ ಪ್ರೈಸು ಇದೆ ಮತ್ತೆ ಗಿಫ್ಟ್ ಕೂಡ ಸಿಗುತ್ತೆ. Thank you for watching.